ಇದು ಜೋಗ ಕಾರ್ಗಲ್ ವ್ಯಾಪ್ತಿಯ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಸರ್ವೆ ನಂಬರ್ ಒಂದರದು. ಇದು ಸುಮಾರು ಒಂದು ನಲವತ್ತು ಐವತ್ತು ವರ್ಷಗಳಿಂದಲೂ ಇಲ್ಲಿ ವಾಸವಾಗಿದ್ದಂಥ ಮಂಜುನಾಥ್ ಅನ್ನೋರ ಜಾಗ ಇದು. ಇದು ನ್ಯಾಯಾಲಯದಲ್ಲಿ ಎ ಸಿ ಎಫ್ ಕೋರ್ಟಿಂದ ಕನ್ಸರ್ವೇಟರ್ ಕೋರ್ಟು, ಕನ್ಸರ್ವೇಟರ್ ಕೋರ್ಟಿಂದ ಭೂ ಅತಿಕ್ರಮಣ ನ್ಯಾಯಾಲಯದ ಕೋರ್ಟ್ಗೆ ಹೋಯಿತು. ಭೂ ಅತಿಕ್ರಮಣ ನ್ಯಾಯಾಲಯದಲ್ಲಿ ಒಂದು ಎಕರೆ ಇಪ್ಪತ್ತು ಗುಂಟೆ ಅಂದರೆ ಒಂದೂವರೆ ಗುಂಟೆ ಒಂದೂವರೆ ಎಕರೆ ಬಿಟ್ಟು ಮಿಕ್ಕಿದ್ದನ್ನು ಅರಣ್ಯ ಇಲಾಖೆ ವಶಪಡಿಸ್ಕೊಳ್ಬೇಕು ಅಂತ ಆದೇಶ ಆಗಿದೆ. ಆದರೆ ಜಡ್ಜು ಯಾವತ್ತೂ ಈ ಗಿಡಗಳನ್ನು, ಬೆಳೆದ ಗಿಡಗಳನ್ನ ಕಡಿಬೇಕು ಅಂತ ಎಲ್ಲೂ ಆದೇಶ ಆಗಿಲ್ಲ. ಒಂಚೂರು ಮನುಷ್ಯತ್ವ ಇಲ್ಲದೆ ಈ ಅರಣ್ಯ ಅಧಿಕಾರಿಗಳು ಈ ಗಿಡಗಳೆಲ್ಲ ಕಡಿದು ನೋಡಿ ಜೆ ಸಿ ಬಿ ತಗೊಬಂದು ಇಟ್ಟಿದ್ದಾರೆ. ಈ ಜೆ ಸಿ ಬಿ ತಗೊಬಂದು ಎಲ್ಲವನ್ನು ಉರುಳಿಸಿ ಅದೇನು ಗನಂದಾರಿ ಕೆಲಸ ಮಾಡ್ತಾರೆ ಅಂತ ಗೊತ್ತಿಲ್ಲ. ಈ ಕಾಡೊಳಗಡೆ ಯಾವ ಕಾಡನ್ನು ಸತ ನಾಶ ಮಾಡಿಸ್ದೆ ನೋಡಿ, ಕಾಡು ನೋಡಿ, ಯಾವ ಕಾಡನ್ನು ನಾಶ ಮಾಡಲಿಲ್ಲ. ಕಾಡೊಂದಿಗೆ ಸಂಯಮದಿಂದ ಬೆರೆತು ಜೀವನ ಮಾಡೋಂಥ ಈ ಜೀವಿಗಳ ಮಧ್ಯದಲ್ಲಿ ಇವರು ಈ ಗಿಡಗಳನ್ನೆಲ್ಲ ಕಡ್ದಿದ್ದಾರೆ. ನೋಡಿ, ಈ ವಿಡಿಯೋದಲ್ಲಿ ನೋಡಿ ಕಾಡು ಯಾವ ರೀತಿ ಇದೆ ಅಂತಂದರೆ, ಯಾವುದೇ ಕಾಡು ನಾಶ ಮಾಡದೆ ಇವ್ರ ಜೀವನೋಪಾಯಕ್ಕೆ ಸ್ವಲ್ಪ, ಅದು ಹೆಚ್ಚಿಗೆ ಏನಿಲ್ಲ, ಇರೋದೇ ಒಂದು ಐನೂರು ಗಿಡ, ಐನೂರು ಗಿಡದಲ್ಲಿ ಹೆಚ್ಚು ಕಮ್ಮಿ ನೋಡಿ ಎಂತೆಂಥ ಗಿಡನ ಕಡ್ದಾಕಿದ್ದಾರೆ. ನ್ಯಾಯಾಲಯ ಯಾವುದೇ ಕಾರಣಕ್ಕೂ ಗಿಡ ಕಡೀರಿ ಅಂತ ಆದೇಶ ಮಾಡಿಲ್ಲ, ಉಳಿದಂಥನ್ನ ಒತ್ತುವರಿ ಮಾಡ್ಕೊಳ್ಳುತ್ತದೆ. ಬೇಕಾದ್ರೆ ಟ್ರಂಚ್ ಹೊಡೆದಿದ್ರೆ ಓಕೆ, ಟ್ರಂಚ್ ಹೊಡೆದು ಹಾಗೆ ಬಿಟ್ಟಿದ್ರು ಏನೂ ಬೇಸರ ಆಗ್ತಿರ್ಲಿಲ್ಲ. ಇಷ್ಟು ಗಿಡ ಬೆಳೆಸ್ಬೇಕು ಅಂದರೆ ಹೆಚ್ಚು ಕಮ್ಮಿ ಆರು ಏಳು ವರ್ಷ ಬೇಕು ಇದಕ್ಕೆ ಫಲ ಕೊಡೋವಂಥ ಗಿಡಗಳು. ನೋಡಿ ಟ್ರಂಚ್ ಹೊಡೆದಿದ್ದಾರೆ, ಟ್ರಂಚ್ ಹೊಡೆದಿದ್ರೆ ಬೇಜಾರೇನಿರಲಿಲ್ಲ, ಅಷ್ಟೂ ಗಿಡ ಹೊಡೆದಾರೆ. ಇನ್ನೂ ಜೆ ಸಿ ಬಿ ಈಗಲೇ ಇನ್ನೂ ರೆಡಿ ಇದೆ. ಎಲ್ಲ ಅಧಿಕಾರಿಗಳು ಊಟಕ್ಕೆ ಹೋಗಿದ್ದಾರೆ ಅಂತ ಈ ಜಮೀನಿನ ಮಾಲೀಕರು ಹೇಳ್ತಾರೆ. ಊಟಕ್ಕೆ ಹೋಗಿದ್ದಾರೋ ಏನಕ್ಕೆ ಅಂತ ಗೊತ್ತಿಲ್ಲ. ನೋಡಿ ಯಾವ ಥರ ತಳ್ಳಿದ್ದಾರೆ ಅಂದರೆ ಪೂರ ಎಲ್ಲ ಗಿಡಗಳನ್ನು ಹಾಳು ಮಾಡಿಟ್ಟಿದ್ದಾರೆ. ಇದು ನಮ್ಮ ಜೋಗ ಕಾರ್ಗಲ್ ಪಟ್ಟಣ ಪಂಚಾಯಿತಿಯ ಮೊದಲನೇ ಅತಿಕ್ರಮದ ಜಾಗಗಳನ್ನು ಹಾಳು ಮಾಡಿದಂಥ ಅರಣ್ಯ ಇಲಾಖೆಯ ಮೊದಲನೇ ಘನ ಕಾರ್ಯ ಇದು.
ನೋಡಿ ಎಷ್ಟು ಗಿಡಗಳನ್ನು ಕಡಿದಿದ್ದಾರೆ ಅಂದರೆ ಯಾರಿಗಾದ್ರೂ ಹೊಟ್ಟೆ ಉರಿಯುತ್ತೆ. ಈ ರೈತರು ಕಷ್ಟಪಡೋದು ಯಾಕೆ ಅನ್ನೋದೇ ಗೊತ್ತಿಲ್ಲ. ಐಷಾರಾಮಿ ಜೀವನಕ್ಕೆಲ್ಲ ಅರಣ್ಯ ಇಲಾಖೆ ಜಾಗ ಕೊಡ್ಲಿಕ್ಕೆ ಹೋಗುತ್ತೆ. ಆ ರೈತರು ಜೀವನ ಮಾಡ್ತೀನಿ ಅಂತಂದರೆ ಜಾಗ ಕೊಡಲ್ಲ. ಅದು ಏನು ಜಾಸ್ತಿ ಅಮ್ಮಮ್ಮ ಅಂದರೆ ಒಂದು ಐದು ಗುಂಟೆ ಜಾಗ ಇರ್ಬೋದು ಅಷ್ಟೇ, ಇದು ಜಾಸ್ತಿ ಇಲ್ಲ, ಐದೇ ಗುಂಟೆ ಇರ್ಬೋದು. ಇವರು ಒಂದು ಎಕರೆ ಇಪ್ಪತ್ತು ಗುಂಟೆ ಸರ್ಕಾರ ಬಿಟ್ಟಿದೆ, ಅಂದರೆ ಅರಣ್ಯ ಇಲಾಖೆಯ ಕೇಸ್ ಹಾಕಿದರೆ ಕೋರ್ಟ್ ಬಿಟ್ಟಿದೆ. ಅದ್ರ ಪಕ್ಕದಲ್ಲಿ ಐದು ಗುಂಟೆ ಒತ್ತುವರಿ ಇರ್ಬೋದು, ಆದರೆ ಬೆಳೆದಂಥ ಗಿಡನ ಕಡೀರಿ ಅಂತಂದು ಕೋರ್ಟಿನ ನ್ಯಾಯಾಧೀಶರು ಹೇಳಿದಾರೆ ಅನ್ನೋದಾದರೆ ಮಾನ್ಯ ನ್ಯಾಯಾಧೀಶರಲ್ಲಿ ಇದೊಂದು ಮನವಿ ಮಾಡ್ತೇನೆ. ಯಾರದೇ ಜಾಗ ಇರಲಿ, ಗಿಡ ಕಡಿಬೇಕು ಅನ್ನೋ ಆದೇಶನ ತಾವೇ ಬರಹದ ಮೂಲಕ ಮಾಡಿಬಿಡಿ. ಯಾಕಂದರೆ ಇವರ ದಬ್ಬಾಳಿಕೆ ಇದೆಯಲ್ಲ, ಅರಣ್ಯ ಇಲಾಖೆಯವರ ದಬ್ಬಾಳಿಕೆ, ರೈತರು ನೇಣು ಹಾಕೊಂಡು ಸತ್ತೋಗ್ತಾರೆ. ಹಾಗಾಗಿ ದಯಮಾಡಿ ಮಾನ್ಯ ನ್ಯಾಯಾಧೀಶರಲ್ಲಿ ನಾನು ಈ ವಿಡಿಯೋ ಮುಖಾಂತರ ಮನವಿ ಮಾಡ್ತೇನೆ, ಆ ರೀತಿ ಏನಾದ್ರು ಇತ್ತು ಅಂತಂದರೆ ದಯಮಾಡಿ ಆದೇಶದಲ್ಲೂ ತೋರಿಸ್ಬಿಡಿ. ಆವಾಗ ನಮಗೂ ಇನ್ನು ಮುಂದೆ ಯಾವ ರೀತಿ ಬದುಕಬೇಕು ಅಥವಾ ಯಾವ ರೀತಿ ಅರಣ್ಯ ಇಲಾಖೆ ಜೊತೆ ಇರಬೇಕು ಅನ್ನೋದನ್ನು ತೋರಿಸ್ಕೊಡುತ್ತೆ.